ಅಲ್ಲ ಅಮ್ಮ, ಕೇಳಿಸ್ತದವ? ನೀವು ಉಂಗುಸಿ ಫೋನ್ ಕೊಡವ, ಇಲ್ಲಿ ಮಾತಾಡ್ಬೇಕು.
ಹ್ಞೂ ಅಜ್ಜಿ, ಕೊಟ್ಟೆ ಕೊಟ್ಟೆ, ಒಂದು ನಿಮಿಷ. ಅಮ್ಮ ಇಲ್ಲೇ ಅಡುಗೆ ಮನೇಲಿ ಐತೆ. ಅಮ್ಮ, ಅಮ್ಮ, ಬಾಮ್ಮ ಇಲ್ಲಿ, ಅಜ್ಜಿ ಫೋನ್ ಮಾಡೈತೆ.
ಯಾರನ್ನೇ? ಒಂದು ನಿಮಿಷ ಬಂದೆ, ಒಗ್ಗರಣೆ ಸೀದೋಯ್ತೈತಿಲಿ, ಬಂದೇರು.
ನಿಮಿಷ ಅಜ್ಜಿ, ಬತ್ತೈತಮ್ಮ.
ಬರ್ಲಿಕ್ಕಂತ ನಿಧಾನಕ್ಕೆ ಕೊಡು. ಏನು ಮಾಡ್ತಿದ್ದೀವೆ? ಓದ್ಕತಾ ಇದ್ದೆ?
ಅಜ್ಜಿ, ಓದ್ಕೋತಾ ಇದ್ದೆ. ತಾತ ಎಲ್ಲರೂ ಏನ್ ಮಾಡ್ತಾವ್ರೆ?
ತಾತ ಇಲ್ಲೇ ಎಲ್ಲವ ಹೊರಗಡೆ ಹೋಗೋರ್ ಕಣವೆ, ಬಂದಿಲ್ಲ. ನಿಮ್ಮ ಚಿಕ್ಕವ್ವ ಬಂದವಳು ಕಣವೆ.
ಹೌದಾ? ಲಕ್ಷ್ಮಿ ಚಿಕ್ಕಿ ಬಂದೈತಾ? ಮತ್ತೆ ಚಿಕ್ಕಪ್ಪರು ಬಂದೈತೆ ಅನ್ನು?
ಕಣವೆ, ಇಬ್ರು ಬಂದವ್ರೆ. ನಿಮ್ಮ ಚಿಕ್ಕಪ್ಪ ಏನೋ ಕೆಲಸ ಅಂತ ಹೊಂಟ್ಬಿಟ್ರು. ನಿಮ್ಮ ಚಿಕ್ಕವ್ವ ಇಲ್ಲೇ ಇರ್ತಾಳೆ. ಬಂದ್ಲ ನಿಮ್ಮವ್ವ?
ಅಜ್ಜಿ, ಬಂತು ಅಮ್ಮ. ಅಮ್ಮ, ತಗೋ, ಅಜ್ಜಿ ಫೋನ್ ಮಾಡೈತೆ.
ಈ ಹೂವನೇ ಕೊಡಿಲಿ. ಹೊಸಿ ಸ್ಪೀಕರ್ ಕೊಟ್ಕೊಂಡು ಜೋರಾಗಿಟ್ಕ, ಕೇಳಿಸ್ತಾ ಇಲ್ಲ.
ಆ ಅಜ್ಜಿ, ಮಾತಾಡು, ಅಮ್ಮ ಬಂದೈತೆ.
ಅಲ್ಲ ಮಗ, ತಾಯಮ್ಮ, ಚೆನ್ನಾಗಿದ್ದೇನೆ. ಅಲ್ಲ, ಒಂದು ಫೋನ್ ಮಾಡ್ಲಿವಲ್ಲ ಆವತ್ತಿಂದನೂ. ಅಯ್ಯೋ, ಎಲ್ಲವ ಫೋನ್ ಮಾಡಿದೆ, ಮನೆ ರಾಗ್ಲೇನೆ ಸಾಕಾಗಿತ್ತು, ಮಾಡೋಕ್ಕಾಗಲಿಲ್ಲ. ಏನು ಮಾಡ್ತಾಯಿದ್ದೀರ ಅವ್ವ? ಅಲ್ಲ, ಅಪ್ಪ ಏನು ಮಾಡ್ತೈತೆ? ಅಯ್ಯೋ, ನಿಮ್ಮ ಅಪ್ಪ ಇಲ್ಲೇ ಎಲ್ಲೋ ಹೊರಗಡೆಗೆ ಹೋಗೋರೆ ಕಣ ಮಗ, ಅಂಗಡಿ ತಗೋಯ್ತೀನಿ ಅಂತ ಹೋಯ್ ಬಂದು ಹೋಯ್ತಾ ಹೋಗ್ಯಾರೆ. ಈ ನೀವೇನು ಮಾಡ್ತಾಯಿದ್ದೀರ? ಅಳಿಯಂದ್ರು ಬಿ ಎಲ್ಲ ಏನು ಮಾಡ್ತಾವ್ರೆ? ಓ, ಯಾವ ಅಭಿನವೇ? ಯಾರು ಇಲ್ಲ ಕಣ್ ತಗೋ. ಬೆಂಗಳೂರಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿಲ್ವೇ? ಯಾಕೆ, ಲಕ್ಷ್ಮಿ ಹೇಳಿವೆ? ಓ, ಸರಿ ಸರಿ ಕಣ್ಮಗ, ಮರ್ತೋಗಿತ್ತು. ಹ್ಞೂ, ಬೆಂಗಳೂರಿನಾಗೆ ಅವನ ಈಗ. ಯಾಕೆ ಇಲ್ಲೇ ಓಡಾಡ್ಕೊಂಡು ಇರಕ್ಕಾಯ್ತಲ್ಲಿವಂತೆ, ಅಲ್ಲಿಗೆ ಹೋಗ್ಬೇಕಿತ್ತಂತೆ. ಹ್ಞೂ, ಇಲ್ಲಿ ಇರ್ತಾನ ಅವನು, ಅಲ್ಲಿಗೆ ಹೋಗ್ಬೇಕಂತೆ. ಹೋಗ್ಯಾನೆ ಬಿಡು ಅವ್ನು, ಯಾರು ಮಾಡ್ಕೊಳ್ಳಿ, ನಂಗೇನು ಆಗಬೇಕಾಗಿಲ್ಲ ಅವನು. ಅವ್ನು ಹೇಳೋದವ್ರ ಮಾತಾ ಕೇಳೋನಲ್ಲ ಅವನು, ಎಂಟ್ರ ಮಾತಾ ಬುಡ್ದ ಕೇಳ್ತಾನೆ, ನಮ್ಮ ಮಾತೆಲ್ಲ ಕೇಳಲ್ಲ ಅವನು. ಅವಳನ್ನು ಕರ್ಕೊಂಡು ಅಲ್ಲಿ ಎಂಟ್ನಿಯೇ ಹೋಗ್ಯಾನೆ ಬೆಂಗಳೂರಿಗೆ. ಅದು ಏನು ಕಿತ್ತು ಹಾರಾಗ್ತಾನೋ ನಾನು ನೋಡೇ ಬಿಡ್ತೀನಿ ಕಣ್ತವ. ಹ್ಞೂ, ನಾನು ಕೆಲಸ ಕೊಡ್ಸಿದ್ ಮೊದಲನೇ ತಪ್ಪು ಕಣವೆ. ಕೊಡ್ಸ್ಬಾರ್ದಿತ್ತು ಇವನ್ನ, ಬಿದ್ದರು ಇಲ್ಲೇ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರ್ಬೇಕಿತ್ತು ನೋಡಿ ನಾನು. ಓ, ಅಲ್ಲಿ ಬುಡ್ನೆ ಮಗ ತಗೆ, ಏನೋ ಬದಿಕಳ್ಳಿ ಬಿಡು ಎಲ್ಲೋ ಒಂದು ಕಡೆ. ಏನು ಮಾಡ್ತಾಯಿದ್ರಿ ಎಲ್ಲರೂ? ಅಲ್ಲ ಕಣೆ ಮಗ, ಲಕ್ಷ್ಮವ್ವ ಬಂದವಳು ಕಣೆ. ಎಲ್ಲಿ ಊರಿಗೆ ಬಂದವಳೆ ಲಕ್ಷ್ಮಿ? ಓ ಸರಿ ಕಣವ, ಹಂಗಾರೆ ಇಲ್ಲಿಗೂ ಬರ್ರೋ ಒಂದು ದಿವಸ ಹೋಗಿರಂತೆ ಲಕ್ಷ್ಮಿ ಕರ್ಕೊಂಡು. ಅವಳ ಮೇಲೆ ಬೆಂಗಳೂರು ಗಿಂಗ್ಳೂರಿಗೆ ಹೊಂಟು ಬಿಡ್ತಾಳೆ. ಇಬ್ಬರು ಒಂದು ದಿವಸ ಬನ್ನಿ. ಹೂ ಕಳ್ಳೆ ಮಗ, ಅದು ನಳಕ್ಕೆ ಫೋನ್ ಮಾಡಿದ್ದು. ನಾನು, ಲಕ್ಷ್ಮಿ ಮತ್ತೀಗ ಇನ್ನೊಬ್ರು ಮೂರು ಜನವ ಬರ್ತಾ ಇದ್ದೀವಿ. ನಾಳೆಗೆ ಬರ್ತೀವಿ ಕಣ್ಣೆ ಮಗ, ಎಲ್ಲೂ ಹೋಗ್ಬೇಡ ಮಂತವಿರು.
ಹೌದಾ ಅಜ್ಜಿ, ಊರಿಗೆ ಬರ್ತಾ ಇದ್ದೀರಾ? ಸರಿ ಆಯ್ತು, ಬನ್ನಿ. ನಾನು ಕಾಲೇಜ್ಗೆ ಹೋಗಲ್ಲ ನಾಳೆ ಹಂಗಾರೆ.
ಹಾಂ, ಇವ್ರಿಗೆ ಇದೊಂದು ಬೇಕಾಗಿತ್ತು ಕಣ್ಣು ನೋಡು. ಏಯ್, ಅವರು ಸಾಯಂಕಾಲ ಮೇಕೋ ಮಧ್ಯಾಹ್ನ ಮೇಕೋ ಬರ್ತಾರೆ. ನೀನು ಕಾಲೇಜ್ಗೆ ಹೋಗಕ್ಕೆ ಏನು ನಿಂಗೆ? ಹೋಗಿ ಬಾಯಿ ಮುಚ್ಕೊಂಡು. ಓಹೋ, ಆಲೇ ಚಕ್ಕರ್ ಹೊಡಿಯಕ್ಕೆ ನಿಂತವಳೆ. ಇರ್ಲಿ ಬುಡ್ನೆ ಮಗ, ನಾವೇನು ದಿನ ಬರ್ತೀವ? ನಾಳೆಗೆ ಒಂದು ದಿವಸ ಹೋಗ್ದಿರ್ತದೆ. ಸರಿ ಕಣ್ಮ ಅಮ್ಮ, ಹೂವು ಬಿಡ ಬುಡ್, ನಾಳಿಕೆ ಮಂತವೀರು.
ಓ, ನೀನು ಸರಿಗಿದಿ ಕಂಡ್ಬಿಡವ. ಹಾಂ, ಇವಳು ಆಡೋದ್ಕೋ ನೀನು ಮಾಡೋದಕ್ಕೂ ಸರೋಯ್ತು. ಹ್ಞೂ, ಸರಿ ಕಂಡ್ರವ, ಆಯ್ತು. ನಾಳೆ ಎಷ್ಟೊತ್ತಿಗೆ ಬರ್ತೀರಾ? ಒತ್ತಿಲ್ಲ ಬನ್ನಿ. ಸರಿಯಾ, ಅಡುಗೆ ಗಿಡಿಗೆ ಎಲ್ಲ ಇಲ್ಲೇ ಮಾಡಿಸ್ತೀನಿ. ಊಟ ಏನು ಮಾಡಕ್ಕೆ ಹೋಗ್ಬೇಡಿ, ಎದ್ದರೆ ಬಂದ್ಬಿಡಿ. ಓ, ನೀನು ಸರಿಗಿದ್ದಿ ಕಣ್ಮಗ. ಆಯಿತು ಕಣ್ ತಗೋ, ಬತ್ತೀವಿ. ಒತ್ತಿಲೆ ಬರೋಕೆ ಇದು ಮಾಡ್ತೀವಿ, ಒಂದು ಮಧ್ಯಾಹ್ನಕ್ಕೆ ಬತ್ತೀವಿ ಬಿಡು. ಹಾಂ, ಹ್ಞೂ, ಸರಿ ಕಣವ, ಆಯಿತು, ಬನ್ನಿ. ಒತ್ತಿಲೆ ಮಳಗಿಲೆ ಬಂದ ಮೇಲೆ. ಕಣವ, ಆಯಿತು, ಬರ್ತೀವಿ. ಇನ್ನೇನು ಅಳಿಯಂದ್ರೆ ಏನು ಮಾಡ್ತವ್ರೆ? ಅವರು ಇವಾಗ ತಾನೇ ಇಲ್ಲೇ ಇವಾಗಿದ್ರು, ಇಲ್ಲೇ ಎಲ್ಲೋ ಎದ್ದು ಈಚ್ಕೋದ್ರು ಕಣವೆ. ಎಲ್ಲೋ ಊರೊಳಗೆ ಹೋಗಿರ್ಬೇಕು. ಹೌದಾ, ಸರಿ ಕಣೆ ಮಗ, ಆಯಿತು. ಇನ್ನೇನು ಸಮಾಚಾರ? ಏನು ಅಡುಗೆ ಮಾಡಿದ್ದೆ? ಏನೂ ಇಲ್ಲ ಕಣವೆ, ಇನ್ನೇನು ಮಾಡೋಣ, ಹೊಲದಲ್ಲಿ ಅಂಥದಿಂಥ ಸೊಪ್ಪು ಸಿಕ್ಕಿತವೆ. ನಾನು ಸಾರಿಗೇನೂ ಇಲ್ಲ ಸಾರಿಗೇನೂ ಇಲ್ಲ ಅಂತಿದ್ನಲ್ಲ ನಮ್ಮ ಇವರು ನಿನ್ನೊಳಿಗೆ, ಅದೇ ಅಂತ ಎಂತಿಂತ ಸೊಪ್ಪು ಸಿಗ್ತದಂತದೆಲ್ಲ ಕುಯ್ಕೊಂಬಂದಿದ್ರು. ನಾನು ಅದನ್ನೇ ಸೋಸಿ ಒಂದೆರಡು ಅವೆಂಥವು ಏನೋ ಅದೇ ಕಣವೆ, ಇಸ್ಕಿದ ಬೇಳೆ ಕಾಳ ಬೇಳೆ ಮಾಡ್ಕೊಂಡಿದ್ನಲ್ಲ, ಅವನ್ನ ಹಾಕ್ಬಿಟ್ಟು ಮಸೊಪ್ಪು ಮಾಡಿದ್ದೆ. ಓ, ಸರಿ ಸರಿ ಕಣೆ, ಆಯಿತು. ನಾವು ಇವಾಗ ಅದನ್ನೇ ಮಾಡ್ಬೇಕು ಕಣವೆ. ಲಕ್ಷ್ಮಿ ಬೇರೆ ಬಂದಾಳಲ್ಲ, ಅವಳಿಗೂ ಏನೋ ತಂಪಾದ ಮಾಡ್ಕೊಡ್ಬೇಕು. ಯಾಕೆ, ಏನಾಯಿತು, ಹುಷಾರಿಲ್ವಾ? ಇಲ್ಲ ಕಣ್ಮಗ, ಹುಷಾರಾಗ ಅವಳೇ. ಏನೂ ಇಲ್ಲ ಕಣ್ತ, ನಾಳೆಗೆ ಬಂದು ಹೇಳ್ತೀವಿ. ಹ್ಞೂ, ಸರಿ ಕಣವ, ಆಯಿತು. ಇನ್ನೇನವ? ಏನೂ ಇಲ್ಲ ಕಣ್ಮಗ, ಏನೋ ಸಿ ಮಾತಾಡ್ಬೇಕಿತ್ತು. ನಾಳೆಗೆ ಅವಳಿ ಅಂದ್ರು ಇರ್ತಾರೆ ತಾನೇ? ಕಳವ, ಇರ್ತಾರೆ ಬಾ, ಅವ್ರಿನ್ನೆಲ್ಲಿ ಗೊತ್ತಾರೆ. ಸರಿ ಸರಿ, ಆಯಿತು. ಒಂದು ಮುಖ್ಯವಾದ ವಿಚಾರ ಕಣೆ ಮಗ, ಮಾತಾಡ್ಬೇಕು. ನಾನು ಲಕ್ಷ್ಮಿ ಬರ್ತೀವಿ. ಏನು ಹೇಳವೆ? ಇಲ್ಲ ಕಣ್ಬಿಡು, ಫೋನಾಗೆಲ್ಲ ಮಾತಾಡಿರಿ ಸರೋಗಲ್ಲ ಅವೆಲ್ಲ. ನಾವೇ ಬರ್ತೀವಿ, ಮಾತಾಡೋಣ. ಹ್ಞೂ, ಅಂತ ಮುಖ್ಯವಾದ ವಿಚಾರ ಅದೇನವೇ? ಸರಿ ಆಯ್ತು ಬಿಡು, ನಾಳೆಗೆ ಬಂದು ಮಾತಾಡಿರಂತೆ ಬಾ. ಇನ್ನೇನವೇ? ಇನ್ನೇನು, ಲಕ್ಷ್ಮಿ ಬಂದಾಳೆ, ನಾವಳೆ ಅಡುಗೆ ಮಾಡ್ತಾಳಲ್ವೇ? ಹ್ಞೂ, ಮಾಡ್ತಾಳೆ, ಅವಳಿಗೇನು ಪಾಪ ಮಾಡ್ಕೊಡ್ತಾಳೆ. ಹ್ಞೂ, ಸರಿ ಕಣ್ಮಗ, ಆಯಿತು, ಮಾಡ್ಗನ ಮತ್ತೆ ನಾಳೆಗೆ ಬರ್ತೀವಿ. ಹ್ಞೂ ಹ್ಞೂ, ಸರಿ ಕಣವ, ಆಯಿತು, ಬರ್ರಿ ಬರ್ರಿ. ಹ್ಞೂ, ಮಡಗ್ತೀನಿ ಮತ್ತೆ. ಮಡಗು ಲಕ್ಷ್ಮೀ, ಇದನ್ನ ಓದ್ತವ, ಇದನ್ನ ಓದ್ತಾಕ್ ಬರಕಿಲ್ಲ, ಕತ್ರಸು. ಹ್ಞೂ, ಸರಿ ಕಣವ, ಆಯಿತು.
ಏನ್ ಮಾತಾಡಕ್ಕೆ ಬರ್ತಾ ಇರೋದು ಅಜ್ಜಿರು?
ಅಯ್ಯೋ, ನಂಗೆ ಹೆಂಗೆ ಗೊತ್ತೇ ಏನು ಮಾತಾಡೋಕ್ಕೋ ಏನೋ ಕಾರಣವ. ನಾನು ಕೇಳಿನಲ್ಲ, ಹೇಳಲಿಲ್ಲ ಅವರು. ಏನೋ ನಾಳೆಗೆ ಬಂದು ಮಾತಾಡ್ತಾರಂತೆ, ಏನೋ ಮಾತಾಡ್ಕೊತಾರೇನೋ, ಯಾರಿಗೆ ಗೊತ್ತು. ಓಲಿ ಬಿಡು, ಬಂದ್ಮೇಲೆ ಗೊತ್ತಾಯ್ತದೆ. ಅಭಿ ಫೋನ್ ಮಾಡಿದ್ನಾ?
ಇಲ್ಲ ಕಣ್ಮಮ್ಮಿ, ಮಾಡಿಲ್ಲ. ನಾನು ಮಾಡಿದ್ರು ಎತ್ತುತ್ತಾ ಇಲ್ಲ ಅವನು.
ಹಾಂ, ನೀನು ಮಾಡಿದ್ರು ಎತ್ತಲ್ವಾ? ಅಲ್ಲ, ಏನಾಗೈತೆ ಅವನಿಗೆ ಹಂಗಾಡ್ತಾನಲ್ಲ? ಒಂದು ಫೋನ್ ಮಾಡಿ ಹೆಂಗಿದೆ ಹೆಂಗಿದ್ದಾನೆ ಎತ್ತಿದ್ದಾನು ಅಂತ ಬೊಗ್ಳಕ್ಕೆ ಏನಾಗೈತೋ ಕಾಣೆ ಅವನಿಗೆ. ಹ್ಞೂ, ಅಲ್ಲ, ಬೆಂಗಳೂರು ಪೇಟೆಗೆ ಹೋದ್ಮೇಕೆ ಒಂದು ಫೋನ್ ಮಾಡಿಲ್ವಲ್ಲ ಅವನು. ಅವ್ನಿಗೆ ಎಷ್ಟು ಇರಬೇಕು ದಿಮಾಕು. ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಾನೆ ಮುಂಡೆ ಮಗ. ನಾನು ಇನ್ನ ನೋಡ್ತೀನಿ ಕಂತವು. ಹ್ಞೂ, ನಿಮ್ಮ ಅಪ್ಪ ಏನೋ ಕೇಳಿರೇ ಮಾಡಿದ್ದಂತ ಹೇಳು, ಆಯ್ತಾ? ಬೇಜಾರು ಮಾಡ್ಕೋತಾರ ಆಮೇಲೆ.
ಹ್ಞೂ, ಸರಿ ಕಣಮ್ಮ, ಆಯ್ತು, ಹೇಳ್ತೀನಿ ಬಿಡು. ಬೇಜಾರಾಗ್ಬೇಡ ಬಿಡಮ್ಮ, ಮಾಡ್ತಾನೆ ಅವನೇ.
ಇನ್ನು ಯಾವಾಗ ಮಾಡ್ತಾನೋ, ಅದು ಏನು ಕತೆನೋ. ನಾವೊಂದು ಫೋನ್ ಮಾಡಿದ್ರೆ ಎತ್ತಲ್ಲ, ಅವನಾಗ ಅವನು ಒಂದು ಫೋನ್ ಮಾಡಲ್ಲ. ಆ ಗೀತ ನಾನು ಮಾಡಿದ್ಲ, ಅವಳು ಹಾಳಾದವಳು.
ಅಯ್ಯೋ ಮಮ್ಮಿ, ಅವನು ಸರಿ ಫೋನ್ ಎತ್ತಲ್ಲ. ಎತ್ತಿರೆ ಕಟ್ ಎತ್ತಲ್ಲ, ಎತ್ತಿರ್ ಮಾತಾಡಲ್ಲ, ಕಟ್ ಮಾಡ್ತಾಳೆ ಮಮ್ಮಿ. ಅವಳೇ ಇರಬೇಕು ಫೋನ್ ಕಟ್ ಮಾಡೋದು. ಅಣ್ಣಂಗೆಲ್ಲ ಮಾಡಲ್ಲ, ಅವಳೇ ಎತ್ತಕ್ ಬಿಡ್ತಾ ಇಲ್ಲ ಅನ್ಸತ್ ಕಣ್ ಮಮ್ಮಿ.
ಹೋಗ್ಲಿ ಬಿಡು, ಏನಾರ ಮಾಡ್ಕೊಳ್ಳಿ ಇಬ್ರು. ಹಾಂ, ಹಿಂಗೆ ಎಷ್ಟು ದಿನ ಇರ್ತಾರೆ ನಾನು ನೋಡ್ಬಿಡ್ತೀನಿ. ಅದೇನು ಕಿಸ್ದ ಬರ್ತಾನೆ ಬೆಂಗಳೂರು ಪೇಟೆಗೆ, ಅವಳು ಕಟ್ಕೊಂಡು ನಾನು ನೋಡ್ಬಿಡ್ತೀನಿ. ಬಿಡು ಬಿಡು, ಬತ್ತನಲ್ಲ ಯಾವಾಗ ಅವನಿಗೆ ಹಳೆ ಕ್ಯಾರಿನಾಗೆ ಮಾಡಬೇಕು ಮರ್ಯಾದೆಯೇ ಅಂತ ತಕವ ಮಾತಾಡ್ಸಕ್ಕೆ ಹೋಗಲ್ಲ ನಾನು. ಅವನಾಗ ಅವ್ನು ಮಾತಾಡ್ಸ್ಕೊಂಡ್ ಬರ್ಲಿ. ಇಷ್ಟು ಫೋನ್ ಮಾಡಿದ್ರು ಎತ್ತಲ್ವಲ್ಲ, ಅವ್ನಿಗೆ ಎಷ್ಟಿರ್ಬೇಕು ದಿಮಾಕ್ ಅವ್ನಿಗೆ ಲೋಪ ನನ್ನ ಮಗನಿಗೆ. ಹಾಂ, ಹ್ಞೂ, ಇರಲಿ ಇರಲಿ, ಬುಟ್ಟಾಕು. ಅಜ್ಜಿರ್ ಬಂದಾಗ ಇವೆಲ್ಲ ಏನು ಹೇಳ್ಕೊಬೇಡ, ಬೇಜಾರು ಮಾಡ್ಕೋತಾರ ಮೇಲೆ, ಆಯ್ತಾ? ನಿಮ್ಮ ಅಪ್ಪ ಹಿಂಗೂ ಏನು ಹೇಳಕೋಬೇಡ, ಫೋನ್ ಮಾಡಿದ್ದ ಅಂತಲೇ ಹೇಳು, ಆಯ್ತಾ? ಮಾಡಿಕೊಡು ಅಂದರೆ ಏನೋ ಕೆಲಸ ಅಂತ ಬ್ಯುಸಿ ಅಂತ ಏನಾರ ಒಂದು ಹೇಳ್ಬಿಡು, ಆಯ್ತಾ?
ಹ್ಞೂ, ಸರಿ ಕಣ್ಮಮ್ಮಿ, ಆಯ್ತು.
ಸರಿ, ಹೋಗಿ ಓದ್ಕೋ. ಇನ್ನು ಎಷ್ಟವೆ ಎಕ್ಸಾಮು? ಎಲ್ಲ ಮುಗ್ದು ಅಲ್ವಾ? ಕಾಲೇಜ ಮುಗ್ದೋಯ್ತಲ್ವಾ?
ಎರಡೈತೆ ಮಮ್ಮಿ, ಎರಡು ಎರಡು ಮುಗಿದ್ರೆ ಎಲ್ಲ ಮುಗ್ದೋಯ್ತು ಕಣ್ಮಮ್ಮಿ. ಆಮೇಲೆ ಕಾಲೇಜಲ್ಲಿ ಕೆಲ್ಸಕ್ಕೆಲ್ಲ ಬತ್ತೈತೆ, ಅದಕ್ಕೆಲ್ಲ ಅಪ್ಲೈ ಮಾಡ್ಕೊಂಡು ಬೇಗ ಕೆಲ್ಸಕ್ಕೆ ಹೋಗ್ಬೇಕು ಕಣ್ಮಮ್ಮಿ.
ಹ್ಞೂ, ಸರಿ ಕಣವ, ಆಯಿತು, ಹೋಗು. ಓ, ಕೆಲಸ ಗಿಲ್ಸ ಬಂದರೆ ಅದೇ ಅಂತ ಇಂಟರ್ವ್ಯೂ ಅಂತಾರಲ್ಲ, ಅವನ್ನ ತಕೋ. ಹಂಗೆ ಬಿಟ್ಬಿಡ್ಬೇಡ. ಯಾಕೆ ಹೆಂಗೆ ಗೊತ್ತು, ಸೆಲೆಕ್ಟ್ ಆದರೂ ಅದೇ ಅಲ್ವೇ, ಒಳ್ಳೆ ಕಂಪ್ನಿ ಬತ್ತವ.
ಕಣಮ್ಮ, ಬರ್ತವೆ. ಇದೊಂದು ಎಕ್ಸಾಮ್ ಮುಗಿದ್ಬಿಡ್ಲಿ, ಆಮೇಲೆ ಎಲ್ಲ ಅಟೆಂಡ್ ಮಾಡ್ಕೊತೀನಿ. ಈ ಕಾಲೇಜಲ್ಲಿ ಸಿಗ್ತದೆ ಕೆಲಸ.
ಸದಿಕ ಸಿಕ್ಬಿಟ್ರೆ ಸಾಕು ಕಣವ ತಗೆ. ಹ್ಞೂ, ಸುಮ್ಮನೆ ಅಲ್ದಾಡಕ್ಕಾಗಲ್ಲ ಅಲ್ಲಿ ಇಲ್ಲಿ, ಅಲ್ವಾ?
ಕಣಮ್ಮ, ಸಿಗುತ್ತೆ ಬಿಡಮ್ಮ, ತಲೆ ಕೆಡ್ಸ್ಕೊಬೇಡ ನೀನು.
ಸರಿ ಆಯಿತು, ಹೋಗಿ ಓದ್ಕೊ. ನಾಳೆಗೆ ಬೇರೆ, ನಾಡ್ದು ಬೇರೆ ಎಕ್ಸಾಮ್ ಓದ್ತೀಯ. ಇನ್ನೇನು ನಾಳೆಗೆ ಅವ್ರು ಬಂದರೆ ಎಲ್ಲಿ ಓದ್ತೀನಿ ನೀನು? ಇವತ್ತೇ ಹೋಗಿ ಎಲ್ಲ ಓದ್ಕೊಬಿಡು. ಸರಿನಾ? ಹೋಗಿ ಓದ್ಕೊ, ಓದ್ತಾಯ್ತು ಅಲ್ಲಿಗೆ.
ಹ್ಞೂ, ಸರಿ ಕಣಮ್ಮ, ಆಯ್ತು. ಕತೆ ಮುಂದುವರಿಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.
ಏಮು, ಓದ್ಕೊ. ಫೋನಲ್ಲಿ ಮಾತಾಡ್ಕೊಂಡು ಕೂತ್ಕೊಬೇಡ. ಹಾಂ, ಫೋನ್ ನೋಡ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಅದೇನೋ ಓದ್ತಾನೆ ಇರ್ತೀಯ 24 ಗಂಟೆ ಫೋನೆ. ನೀನು ಅಭಿ ಹಂಗಾಗ್ಬೇಡ, ಓದು.
ಆಯ್ತು ಹೋಗಮ್ಮ, ಓದ್ಕೋತೀನಿ.